ಹಾಂ, ಬಂದೆ ಬಂದೆ. ಓ ಗಾಯತ್ರಿ, ಸುಮಾ, ಒರಿಯಾ, what A surprise! ಏನು ದಿಢೀರಂತ? ಆಚೆ ಎಲ್ಲ ಕೇಳ್ತೀಯಾ, ಒಳಗೆ ಕರಿತೀಯಾ? ಸಾರಿ ಸಾರಿ, ಬನ್ನಿ ಬನ್ನಿ ಒಳಗಡೆ. ಏನ್ರ ಇದು, ಒಂದು ಫೋನು ಮಾಡಿಲ್ಲ, ಸರ್ಪ್ರೈಸ್ ಆಗಿ ಬಂದ್ಬಿಟ್ಟಿದ್ದೀರಾ? ಏನು ವಿಷಯ? ಯಾಕಮ್ಮ ಬರ್ಬಾರ್ದಿತ್ತಾ? ಅಯ್ಯೋ ಆಗಲ್ಲ, ಏನು ಹೇಳಿಲ್ಲ ಅದಕ್ಕೆ. ನೀನಂತೂ ಕರೀಲಿಲ್ವಲ್ಲ, ಅದಕ್ಕೆ ನಾವೇ ಬಂದು. ಏನೇ ಮದ್ವೆಗೆ ಇನ್ವೈಟೇ ಮಾಡಿಲ್ಲ ನಮ್ಮನ್ನ, ಅಷ್ಟೊಂದು ದೂರ ದೂರ ಆಗ್ಬಿಟ್ವಾ? ಅಯ್ಯೋ ಆಗಲ್ಲ, ಏನಿಲ್ಲ ಕಣ್ರೆ, ಸಾರಿ, ಬೇಜಾರು ಮಾಡ್ಕೋಬೇಡಿ. ಎಲ್ಲ ಆತ ಆತ್ರದಲ್ಲಿ ಆಗೋಯ್ತು, ಹೋಗ್ಲಿ ಬಿಡು, ಪರವಾಗಿಲ್ಲ. ನಿಮ್ಮ ಮಗಂದು ಲವ್ ಮ್ಯಾರೇಜ್ ಅಂತೆ, ನೀನು ಕರೀಲಿಲ್ವಲ್ಲ ಮದ್ವೆಗೆ, ಅದಕ್ಕೆ ನಿಮ್ಮ ಸೊಸೆ ಹೆಂಗಿದ್ದಾಳೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಿನ್ನ ಸೊಸೆ ಬಗ್ಗೆ ಹಂಗೆ ಹಿಂಗೆ ಅಂತ ಕನ್ಸ್ಕೊಂಡಿದ್ದಾಳ, ಅದೇ ರೀತಿ ಇದ್ದಾಳ, ಇನ್ನು ಚೆನ್ನಾಗಿದ್ದಾಳ ಇಲ್ಲ ನೋಡೋಣ ಅಂತ ಬಂದು. ಅಯ್ಯೋ, ನನ್ನ ಆಡ್ಕೊಳಕ್ಕೆ ಬಂದಿರೋ ಥರ ಇದ್ದಾರೆ, ಏನು ಮಾಡೋದು? ಓ, ಹೌದಾ? ಮತ್ತೆ ಇನ್ನೇನು ನಮ್ಗೆ ಯಾರಿಗೂ ಹೇಳೇ ಇಲ್ಲ, ನಮಗೆ ಗೊತ್ತಾಗಿದ್ರೆ ಬಂದ್ಬಿಡ್ತಿದ್ವಿ. ಮದುವೆ ಆದ್ಮೇಲೆ ಗೊತ್ತಾಯ್ತು. ಸದ್ಯ ಗೊತ್ತಿಲ್ಲದಿರೋದೇ ಒಳ್ಳೇದಾಯ್ತು. ಏನ್ರಪ್ಪ ಇವರೆಲ್ಲ ಯಾರು ಅಂತ ನೋಡ್ತಾ ಇದ್ದೀರಾ? ಇವರೆಲ್ಲ ನನ್ನ ಫ್ರೆಂಡ್ಸು. ಇವರು ಫ್ರೆಂಡ್ಸೇ ಇರ್ಬೋದು, ಆದರೆ ತುಂಬ ಆಡ್ಕೊಳ್ಳೋದು ಜಾಸ್ತಿ. ಅದಕ್ಕೆ ಅವ್ರನ್ನ ಮದುವೆ ಕರೀಲೇ ಇಲ್ಲ. ಹೆಂಗೋ ತಿಳ್ಕೊಂಡು ಬಂದ್ಬಿಟ್ಟಿದ್ದಾರೆ, ಆಡ್ಕೊಳ್ಳೋಕೆ ಅಂತಲೇ ಬಂದಿರೋಂಗೆ ಕಾಣ್ತಿದ್ದಾರೆ. ನೋಡೋಣ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಬರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾಕೆ ಸುಮ್ಮನಾಗ್ಬಿಟ್ಟೆ? ಏನಿಲ್ಲ ಏನಿಲ್ಲ. ಪೂಜಾ, ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ, ಕಾಫಿ ತಗೋಬಾ. ಮತ್ತೆ ಏನು ಸಮಾಚಾರ? ನಿಮ್ಮ ಸೊಸೆ ನೋಡೋಕೆ ತುಂಬ ಚೆನ್ನಾಗಿರ್ತಾಳೆ ಅಲ್ವಾ? ಹೌದು, ಚೆನ್ನಾಗಿಲ್ಲದೆ ಇರ್ತಲ್ಲ, ಇವಳೇ ಹೇಳ್ತಿದ್ಲಲ್ಲ ನನ್ನ ಸೊಸೆ ಹೀರೋಯಿನ್ ಥರ ಇರ್ಬೇಕಂತ. ಅದೇ ರೀತಿ ಹುಡುಗಿನ ಮದುವೆ ಮಾಡ್ಕೊಂಡಿರ್ತಾಳೆ ಅಲ್ವೇನೆ? ಹಾಂ ಹಾಂ, ಹೌದೌದು. ಸರಿ, ಮತ್ತೆ ನಿನ್ನ ಸೊಸೆನ ಮೀಟ್ ಮಾಡಿಸು, ಇಲ್ಲೇ ಇದ್ದಾಳಲ್ವಾ? ಅಯ್ಯೋ, ಏನಪ್ಪ ಮಾಡೋದು ಇವಾಗ? ಇವಳು ನೋಡಿದ್ರೆ ಹಳ್ಳಿ ಗುಗ್ಗು ಥರ ಇರ್ತಾಳೆ. ನನ್ನ ಸೊಸೆ ಹಂಗಿರ್ಬೇಕು ಹಂಗಿರ್ಬೇಕು ಅಂತ ಚೆನ್ನಾಗಿ ಬಿಲ್ಡಪ್ ಕೊಟ್ಕೊಂಡಿದ್ದೆ ಆವಾಗಲೇ. ನನ್ನ ಮಗ ನೋಡಿದ್ರೆ ಈ ಥರ ಮಾಡ್ಕೊಂಬಿಟ್ಟ. ಇವ್ರಿಗೆಲ್ಲ ಏನು ಹೇಳೋದು, ಹೆಂಗೆ ತೋರಿಸ್ಲಿ ಅವಳನ್ನ? ಹಾಂ, ಅವಳ ಮನೇಲಿಲ್ಲ ಅಂತ ಹೇಳೋದೇ ಒಳ್ಳೇದು. ಏನೇ ಯೋಚನೆ ಮಾಡ್ತಿದ್ಯಾ? ಕರಿ ನಿಮ್ಮ ಸೊಸೆನ, ಹೆಂಗಿದ್ದಾಳೆ ನೋಡ್ತೀನಿ. ತುಂಬ ಓದ್ಕೊಂಡಿರ್ತಾಳಲ್ವಾ? ಹಾಂ, ಓದಿರೋದೇನು, ಚೆನ್ನಾಗಿ ಓದಿರಬೇಕು, ನೋಡೋಕೆ ಹೀರೋಯಿನ್ ಥರ ಇರಬೇಕು, ನಮ್ಮ ಬಿಸ್ನೆಸ್ ಎಲ್ಲನೂ ನೋಡ್ಕೋಬೇಕು ಅಂತೆಲ್ಲ ಹೇಳ್ತಿದ್ಲಲ್ಲ, ಅದೇ ಥರ ಹುಡುಕಿರ್ಬೇಕು ಅಲ್ವೇನೆ? ಅದು ಹಾಂ, ಮಧ್ಯಾಹ್ನಕ್ಕೆ ಲಂಚ್ ಏನು ತಿಂತೀರಾ? ಸ್ಪೆಷಲಾಗಿ ಏನು ಮಾಡಿಸ್ಲಿ? ಲಂಚೆಲ್ಲ ಆಮೇಲೆ ನೋಡೋಣ, ನಿನ್ನ ಸೊಸೆ ಕರಿಯೇ, ಹೆಂಗಿದ್ದಾಳೆ ಅಂತ ನೋಡಬೇಕು. ಅಯ್ಯೋ, ಅವಳಿಲ್ಲ ಮನೇಲಿ. ಇಲ್ವಾ? ಯಾಕೆ? ಅದೇ ಅವ್ರ ತವ್ರ ಮನೇಲಿದ್ದಾಳೆ. ಮದ್ವೆ ಆದ್ಮೇಲೆ ಕರ್ಕೊಬಂದಿದ್ದಲ್ವಾ, ಮತ್ತೆ ಕಳ್ಸಿದೀವಿ. ಅಲ್ಲೇ ಇದ್ದಾಳೆ, ನಿಧಾನಕ್ಕೆ ಬರ್ತಾಳೆ. ಓ ಹೌದಾ, ಛೇ, ಫೋನ್ ಮಾಡೇ ಬರಬೇಕಿತ್ತು. ಹಾಂ, ನೀವೊಂದು ಫೋನ್ ಮಾಡಿ ಬರೋದಲ್ವಾ? ಸಾರಿ ಕಣೆ, ಸರ್ಪ್ರೈಸ್ ಕೊಡೋಣ ಅಂತ ಬಂದು ಇಲ್ಲಿ ನೋಡಿದ್ರೆ ನಮಗೆ ಸರ್ಪ್ರೈಸ್ ಆಯಿತು. ಹೋಗ್ಲಿ ಬಿಡು, ಇನ್ನೊಂದು ಸಲ ಬರ್ತೀವಿ. ನಿನಗೆ ತಿಳಿಸ್ಬಿಟ್ಟೆ ನಿನ್ನ ಸೊಸೆ ಮನೇಲಿ ಇರ್ಸ್ಕೊ ಅಂತ ಹೇಳ್ಬಿಟ್ಟೆ ಬರ್ತೀವಿ, ಓಕೆನಾ? ಹಾಂ ಹಾಂ, ಹಂಗೆ ಮಾಡಿ. ಅಯ್ಯೋ, ಇವಳು ಬೇರೆ ಕಾಫಿ ತಗೋಬಾ ಅಂತ ಹೇಳ್ಬಿಟ್ನಲ್ಲ, ಅವಳು ಆಚೆ ಬರ್ದೇ ಇದ್ರೆ ಸಾಕು. ಒಂದು ನಿಮಿಷ ಕಂಡ್ರೆ ಬರ್ತೀನಿ.
ಕಾಫಿ ತಗೊಳ್ಳಿ.
ಅಯ್ಯೋ, ಇವಳು ಇವಾಗಲೇ ಬರಬೇಕಾ? ಛೇ, ಇವ್ರಿಗೆ ಏನಂತ ಹೇಳಿ, ಯಾರು ಅಂತ ಕೇಳಿದ್ರೆ ನನ್ನ ಕರ್ಮ. ಇನ್ನು ಇವಳಿಂದ ಏನೇನು ಅನುಭವಿಸ್ಬೇಕು. ಯಾಕೆ ನೀನು ಕುಡಿಯಲ್ವಾ ಕಾಫಿ? ಇಲ್ಲ ಇಲ್ಲ, ನನ್ಗೆ ಬೇಡ.
ಇಲ್ಲ, ಅವ್ರು ಕುಡಿಯಲ್ಲ ಕಾಫಿ ಟೀ ಎಲ್ಲ.
ನೋಡೇ ನೋಡೇ, ಸರೋಜ ಮನೆ ಕೆಲಸದೊಳಗೆ ಎಲ್ಲನೂ ಟ್ರೈನಿಂಗ್ ಕೊಟ್ಟಿದ್ದಾಳೆ. ಕೆಲಸದವಳನ್ನ ಚೆನ್ನಾಗಿರೋಳನ್ನ ಇಟ್ಕೊಂಡವಳೆ. ನನ್ನ ಸೊಸೆ ಹೆಂಗಿರ್ಬೋದು? ಸದ್ಯ ಮನೆ ಕೆಲಸದವಳು ಅನ್ಕೊಂಡವ್ರೆ. ಪರವಾಗಿಲ್ಲ ಬಿಡೆ, ಚೆನ್ನಾಗಿರೋಳನ್ನ ಹುಡುಕಿದ್ಯಾ. ನಿಮ್ಮ ಮನೆ ಕೆಲಸದವಳೆ ಅವಳು? ಹ್ಞೂ, ನಿನ್ನ ಹೆಸ್ರೇನಮ್ಮ?
ಅಯ್ಯೋ, ನನ್ನ ಮನೆ ಕೆಲಸದವಳಲ್ಲ, ನಾನು ಇವ್ರ ಸೊಸೆ ಪೂಜಾ.
ವಾಟ್, ಸೊಸೆನಾ? ಪೂಜಾ, ನೀನು ಒಳಗಡೆ ಹೋಗು.
ಅಯ್ಯೋ ಅತ್ತೆ, ನನ್ನ ಮನೆ ಕೆಲಸದವಳು ಅಂತ ಕನ್ಫ್ಯೂಸ್ ಮಾಡ್ಕೊಬಿಟ್ಟವ್ರೆ. ಈಗ ಮದ್ವೆ ಆಗಿರೋದು, ಇವ್ರು ಎರಡನೇ ಸೊಸೆ ನಾನು.
ಹೋ ಸರಿನಮ್ಮ, ನೀನೇನಾ?
ಹಾ, ನಾನೇ.
ಒಳಗಡೆ ಹೋಗು ಅಂತ ಹೇಳಿಲ್ವಾ?
ಏನೇ ನೀನು ನನ್ನ ಸೊಸೆ ಮನೇಲಿಲ್ಲ ಅಂತಂದೆ, ತವ್ರ ಮನೇಲಿದ್ದಾಳೆ ಅಂತಂದೆ, ಮತ್ತಿದ್ಯಾರು? ಏನಮ್ಮ ನೀನು ಪಾಪ ಸೊಸೆನ ಮನೆ ಕೆಲಸದವಳು ಅಂದ್ರೆ ಹ್ಞೂ ಅಂತೀಯ, ಯಾಕೆ ಹೆಂಗಂತೀಯ? ಯಾಕೆ ನಾಚಿಕೆ ಆಗುತ್ತಾ ಅವಳನ್ನ ನೀನು ಸೊಸೆ ಅಂತ ಅನ್ಕೊಳಕ್ಕೆ? <laughs> ಅಯ್ಯೋ ಹೋಗ್ಲಿ ಬಿಡೆ, ಅವಳ ರೇಂಜ್ಗೆ ಅವಳು ಹೇಳ್ದಂಗೆ ಹುಡುಕಿದಾಳೆ ಅಲ್ವೇನ್ರೆ? <laughs> ಅಯ್ಯೋ ಅಯ್ಯೋ, ಅದಕ್ಕೆ ಕಣೆ ಜಾಸ್ತಿ ಜಂಬಾಡ್ಬಾರ್ದು, ಹಂಗೆ ಹಿಂಗೆ ಅಂತ. ಸೊಸೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ನನ್ನ ಸೊಸೆ ಆಡ್ಕೋತಿದ್ದೆ. ಯಪ್ಪ, ನನ್ನ ಸೊಸೆನೇ ಪರವಾಗಿಲ್ಲ, ನಿನ್ನ ಸೊಸೆಗಿಂತ ಬೆಟರ್ ಆಗೇ ಇದ್ದಾಳೆ. ಏನ್ರೇ ಆಡ್ಕೊಳಕ್ ಬಂದಿದ್ದೀರಾ? ಅಯ್ಯೋ ನಾವೆಲ್ಲ ಆಡ್ಕೋತಿದ್ದೀವಿ, ಇರೋದನ್ನೇ ಅಲ್ವಾ ಹೇಳ್ತಿರೋದು. <laughs> ಶಟಪ್, ನಂಬ ಯಾಕೆ ಮುಚ್ಚಿಸ್ತೀಯಾ? ಪಾಪ ನಿನ್ ಸೊಸೆನ ಕೆಲ್ಸದವಳು ಅಂತ ಹೇಳ್ತೀಯಾ? ನೀನಂಗೆ ಹೇಳಿದ್ ಸರಿನಾ? ಅದಕ್ಕೆ ಜಾಸ್ತಿ ಮೆರಿಬಾರ್ದು ಅನ್ನೋದು. ನಮ್ಗೆಲ್ಲ ವಿಷಯನೂ ಗೊತ್ತು. ನಿನ್ ಮಗ ಹಳ್ಳಿಗೆ ಹೋಗಿ ಲವ್ ಮಾಡಿರೋದು, ಯಾರ ಮನೇಲೋ ಕೆಲ್ಸಕ್ಕಿದ್ದು, ಹುಡುಗಿಯ ನೋಡಿ ತುಂಬಾ ಮೆಚ್ಕೊಂಡಿರೋ, ದೇವಸ್ಥಾನದಲ್ಲಿ ಮದ್ವೆ ಆಗಿದ್ದು ಎಲ್ಲನೂ ನಮಗ್ ಗೊತ್ತು. ನೀನ್ ಕರೀಲಿಲ್ವಲ್ಲ, ನಿನ್ ಸೊಸೆ ಹೆಂಗಿರ್ಬೋದು ಅಂತ ಇಮ್ಯಾಜಿನ್ ಮಾಡ್ಕೊಂಡು ಅದಕ್ಕೆ ನಾವೇ ನೋಡೋಣ ಅಂತ ಬಂದ್ವಿ. ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆ ನಿನ್ ಸೊಸೆ, ನಿನ್ಗೆ ಪರ್ಫೆಕ್ಟ್ ಮ್ಯಾಚು ಅಲ್ವೇನೆ? ನನಗೂ ಗೊತ್ತು ನೀವೆಲ್ಲ ಆಡ್ಕೊಳಕ್ಕೆ ಬಂದಿರೋದಂತ. ನೀವೆಲ್ಲ ನನ್ನ ಫ್ರೆಂಡ್ಸಾ? ಈ ರೀತಿ ಎಲ್ಲ ಆಡ್ಕೋತಿದ್ದೀರಲ್ಲ, ನಿಮ್ಗೇನು ಅನ್ಸಲ್ವಾ? ಅದಕ್ಕೆ ನಿಮ್ ಯಾರನ್ನೂ ಕರ್ದಿಲ್ಲ ನಾನು, ಈ ಥರ ಎಲ್ಲ ಮಾತಾಡ್ತೀರಾ ಅಂತ. ಸಾಕು ಸುಮ್ಮನೆ ಇರೇ, ನೀನೇನು ಕಮ್ಮಿನಾ? ಇದನ್ನೆಲ್ಲ ಕಲ್ಸ್ಕೊಟ್ಟಿರೋದೇ ನೀನು. ನಮ್ಮನ್ನೆಲ್ಲ ನೀನು ಎಷ್ಟು ಆಡ್ಕೋತಿದ್ದೆ ಮರ್ತ್ಬಿಟ್ಯಾ? ಇವಾಗ ನಾವು ಮಾತ್ರ ಆಡ್ಕೊಂಡ್ರೆ ನಿನ್ ಕೋಪ ಬಂದ್ಬಿಡುತ್ತೆ ಅಲ್ವಾ? ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ, ಅದನ್ನ ನೆನಪಲ್ಲಿ ಇಟ್ಕೊಂಡು ಜೀವನ ಮಾಡೋದ್ ಕಲಿ. ನಮ್ಗೆ ಯಾರಿಗೂ ನೀನು ಬೇಜಾರು ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ. ನೀನು ನಮ್ಮನ್ನ ಆಡ್ಕೊಂಡಾಗ ನಮಗೆಲ್ಲ ಎಷ್ಟು ಹರ್ಟ್ ಆಗ್ತಿತ್ತು ಅಂತ ನಿನಗೂ ಗೊತ್ತಾಗ್ಲಿ ಅಂತ ಅದಕ್ಕೆ ನಾವು ಮೂರು ಜನನೂ ಬಂದ್ವಿ. ಸಾಕು ನಿಲ್ಸಿ, ನನ್ಗೆ ಅವಮಾನ ಮಾಡಬೇಕು ಆಡ್ಕೋಬೇಕು ಅಂತಾನೆ ಬಂದಿರೋದು ನೀವು. ಏನೇನೋ ಹೇಳ್ತಿದ್ದೀರಾ? ಅಯ್ಯೋ ಹೋಗ್ಲಿ ಬಿಡಮ್ಮ, ನಮ್ಗೆ ಯಾಕೆ ಬಂದ್ರೆ? ಅಷ್ಟೊಂದು ಕನ್ಸು ಕಟ್ಕೊಂಡಿದ್ದಲ್ಲ, ಎಲ್ಲ ಮಣ್ಪಾಲಾಗೋಯ್ತು ಬಿಡು. ಇವಳು ಏನು ಕೆಡ್ತಾಗಿಲ್ಲ, ಪರವಾಗಿಲ್ಲ. ಇವಳನ್ನೇ ತಿದ್ದಿ ಪದ್ದಿ ನಿಂಗೆ ಬೇಕಾದಂಗೆ ರೆಡಿ ಮಾಡ್ಕೊ. ಪಾಪ ಒಳ್ಳೆ ಬಟ್ಟೆನಾದ್ರೂ ಕೊಡಿಸ್ಬಾರ್ದೇನೆ? This is too much. ನಿಂದು ಇದಕ್ಕಿಂತ ಜಾಸ್ತಿನೇ ಇತ್ತು, ನಾವೇ ಹೋಗ್ಲಿ ಪಾಪ ಅಂತ ಕಡಿಮೆ ಮಾತಾಡ್ತಿದ್ದೀವಿ. ಏನೋ ಫ್ರೆಂಡ್ಸ್ ಅಂತ ಸುಮ್ಮನಿದ್ರೆ ಎದ್ದೋಗಿ. ಏ ಬಾರೆ, ನಾವು ಬಂದಿದ್ದ ಕೆಲಸ ಆಯ್ತಲ್ಲ, ಇವಳೆ ಬಾಯ್ಬಿಟ್ಟು ಹೋಗು ಅಂತಿದ್ದಾಳೆ. ಇನ್ನೇನು ಇಲ್ಲೇ ಕೂತಿದ್ದೀರಾ, ಓಡೋಣ ಬನ್ನಿ. ನೋಡಿದ್ವಲ್ಲ ಇವಳು ಸೊಸೇನ ಮನೆ ಕೆಲಸದಳು ಅಂತ ಬೇರೆ ಹೇಳ್ತಾಳೆ. ಬನ್ರೆ ಹೋಗೋಣ. ಹೋಗ್ರೆ ಆಯ್ತು, ಬನ್ರೆ, ಇನ್ನೇನು ಮಾತಾಡಕ್ಕಾದವಳು. ಛೇ, ಇವ್ರ ಕೈಲೆಲ್ಲ ಅವಮಾನ ಮಾಡಿಸ್ಕೊಳಂಗಾಯ್ತು. ಎಲ್ಲ ಆ ಪೂಜನಿಂದನೇ. ಹೆಂಗ್ ಮಾತಾಡ್ತಾಳೆ ನೋಡು. ನಾನೇನೋ ಹ್ಞೂ ಅಂದ್ರೆ ಏನೋ ಇರುತ್ತೆ ಬಿಡು ಅಂತ ಸುಮ್ಮನೆ ಆಗ್ಬೇಕು. ಹೇಳ್ತಾಳೆ ಮನೆ ಕೆಲ್ಸದವಳಲ್ಲ, ಮನೆ ಸೊಸೆ ಅಂತ. ಥೂ, ಪೂಜಾ ಪೂಜಾ, ಏನೇ ಬಾಯ್ ಮುಚ್ಕೊಂಡು ನಿಂತ್ಕೊಳಕ್ಕಾಗಲ್ವಾ?
ಅತ್ತೆ ಯಾಕತ್ತೆ ನನ್ನ ಮನೆ ಕೆಲಸದಳು ಅಂತ ಹೇಳಿದ್ರಿ? ಯಾಕೆ ನನ್ನ ಸೊಸೆ ಅಂತ ಹೇಳ್ಕೊಳಕ್ ನಿಮ್ಗೆ ಅವಮಾನನ?
ಇನ್ನೇನು, ನೀನು ಈ ರೀತಿ ಇದ್ರೆ ಸೊಸೆ ಅಂತ ಹೇಳ್ಕೊಳಕ್ಕೆ ಅವಮಾನ ಆಗುತ್ತೆ. ಅವ್ರ ಮುಂದೆ ಎಲ್ಲ ಅವಮಾನ ಮಾಡ್ಬಿಟ್ಟಿಲ್ಲ ನನಗೆ. ನಾನೇನೋ ಹ್ಞೂ ಅಂದೆ, ಸುಮ್ಮನಿರಕ್ಕೆ ಏನಾಗಿತ್ತು? ಬಾಯ್ ಮುಚ್ಕೊಂಡು ಇರಕ್ಕಾಗಲ್ವಾ?
ಅಲ್ಲ ಅತ್ತೆ, ಎಷ್ಟು ದಿನ ಮುಚ್ಚಿಡಕ್ಕಾಗುತ್ತೆ? ಯಾವ್ದಾದ್ರೂ ಒಂದಿನ ಗೊತ್ತಾಗುತ್ತಲ್ವಾ?
ನಂಗೆ ಗೊತ್ತಿಲ್ಲ, ಇವತ್ತಾದ್ರೂ ಸುಮ್ಮನಿರ್ಬೇಕು ತಾನೆ. ಅಲ್ಲಿ ಏನಾದ್ರೂ ಆಗ್ಲಿ, ಅತ್ತೆ ಏನೋ ಹೇಳ್ತಿದ್ದಾರೆ ದೊಡ್ಡವರು, ಮಧ್ಯೆ ಮಾತಾಡಬಾರ್ದು. ಅವ್ರು ಹೇಳಿದ್ರಲ್ಲಿ ಏನಾದ್ರೂ ಒಂದು ಅರ್ಥ ಇರುತ್ತೆ ಅಂತ ಯೋಚನೆ ಮಾಡೋಕ್ಕಾಗಲ್ವಾ ನಿನಗೆ? ಎಲ್ಲದಕ್ಕೂ ಬಾಯ್ ಹಾಕ್ಬಿಡ್ತೀಯಲ್ಲ. ನೋಡಿವಾಗ ಎಷ್ಟು ಆಡ್ಕೊಂಡೋದ್ರು ಗೊತ್ತಾ? ನೀನೊಂದು 5 ನಿಮಿಷ ಬಾಯಿ ಮುಚ್ಕೊಂಡಿದ್ದರೆ ಏನಾಗ್ತಿತ್ತು?
ಗೊತ್ತಿರ್ಲಿಲ್ಲ ಅತ್ತೆ, ನೀವು ಮೊದಲೇ ಹೇಳ್ಬೇಕಲ್ವಾ?
ಹಾ, ಎಲ್ಲ ನಂದೇ ತಪ್ಪು ಬಿಡು. ಇದೇ ನೀನು ಹುಟ್ಟಿನಿದು ಎಲ್ಲಿತ್ತು, ಎಲ್ಲಿ ಯಾವ ತಿಪ್ಪೆಲ್ ಬಿದ್ದಿತ್ತಿ ಸೀರೆ? ನೀನು ಯಾವ ಥರ ನೋಡೆ ಮನೆ ಕೆಲಸದೋಳು ಅನ್ಕೊಳ್ಳೋದು. ನೀನು ಯಾವಾಗಲೂ ಹಿಂಗೆ ಬಿದ್ದಿರು, ಯಾರಾದ್ರೂ ಬಂದಾಗೋಸಿ ಚೆನ್ನಾಗಿರು. ನಾನು ಯಾರನ್ನೂ ಕರ್ಸಲ್ಲ. ಏನೋ ದರಿದ್ರಗಳು ಹೇಳ್ದೆ ಕೇಳ್ದೆ ಬಂದ್ಬಿಟ್ಟವ್ರೆ, ನನ್ಗೆ ಅವಮಾನ ಆಗ್ಬೇಕಂತಾನೆ. ಇನ್ನೊಂದ್ಸತಿ ಯಾರಾದ್ರೂ ಬಂದಾಗ ಈ ಥರ ಬಂದು ನಿಂತ್ಕೋ, ನೀನು ಆಚೆನೇ ಬರಬೇಡ.
ನೀವೇ ತಾನೇ ಹೇಳಿದ್ದು ಕಾಫಿ ತಗೋಬಾ ಅಂತ.
ಹೇಳಿ ತಪ್ಪು ಮಾಡಿದೆ, ನನಗೇನು ಗೊತ್ತಿತ್ತು ಈ ರೀತಿ ಎಲ್ಲ ಆಗುತ್ತೆ ಅಂತ. ಎಷ್ಟು ಇನ್ಸಲ್ಟ್ ಆಯ್ತು ಗೊತ್ತಾ? ಸ್ವಾತಿ ನೋಡ್ ಕಲಿ, ಎಷ್ಟು ಸ್ಟೈಲಿಶ್ ಆಗಿದ್ದಾಳೆ ಅಂತ. ನೀನು ಇದ್ಯಾ ಮಾರಿ ಮುತ್ತು ಥರ.
ನನ್ಗೆ ಹೆಂಗಿರ್ಬೇಕಂತಾನೆ ಗೊತ್ತಾಗ್ತಿಲ್ಲ ಅತ್ತೆ.
ನಿನ್ಗೇನು ಗೊತ್ತು? ನಿಂಗೇನು ಗೊತ್ತಿಲ್ಲ. ಹೋಗಿ ಹೋಗಿ ನಿನ್ನಂತವಳನ್ನ ಲವ್ ಮಾಡಿದಾನಲ್ಲ, ಅವ್ನಿಗೆ ಹೊಡಿಬೇಕು. ಎಲ್ಲಿ ನನ್ನ ಮಾತು ಕೇಳ್ತಾನೆ? ಎಲ್ಲ ನನ್ನ ಕರ್ಮ. ನೋಡು, ಇಲ್ಲಿ ನಡೆದಿರೋದನ್ನ ಯಾರ ಹತ್ರನೂ ಹೇಳ್ಕೊಡ್ದು. ನಿನ್ನ ಗಂಡನ ಹತ್ರ ಆಗಲಿ, ನಿಮ್ಮ ಮಾವನ ಹತ್ರ ಆಗಲಿ, ಯಾರ ಹತ್ರನೂ ಹೇಳ್ಬಾರ್ದು, ಸರಿನಾ? ಬಾಯಿ ಮುಚ್ಕೊಂಡಿರ್ಬೇಕು ಸುಮ್ಮನೆ. ನನ್ನ ಸೊಸೆ ಅಂದರೆ ಹೆಂಗಿರ್ಬೇಕು ಗೊತ್ತಾ? ನೀನು ಇದೆಯಾ, ಅವ್ರು ಕರೆಕ್ಟಾಗಿ ಅನ್ಕೊಂಡಿದ್ದಾರೆ ಮನೆ ಕೆಲಸಗಳು ಅಂತ, ಅದಕ್ಕೆ ಲಾಯಕ್ ನೀನು. ಛೀ, ಎಲ್ಲಿಂದ ಬಂದ್ಬಿಡ್ತಾವೋ.
ನಾನು ಏನು ತಪ್ಪು ಮಾಡಿದೆ ಅಂತ ನಾನು ಇರೋದೇ ಹೆಂಗೆ ಹೆಂಗೆ ಬದಲಾಗ್ಲಿ? ಇವ್ರಿಗೆ ಇಷ್ಟ ಆಗೋ ಥರ ನಾನು ಹೆಂಗಿರ್ಬೇಕಂತಾನೆ ಗೊತ್ತಾಗ್ತಿಲ್ಲ. ನಮ್ಮತ್ತೆ ಏನು ಮಾಡಿದ್ರು ಬೈತಾರೆ, ಹೆಂಗಿರ್ಬೇಕಂತಾನೆ ಗೊತ್ತಾಗ್ತಿಲ್ಲ ಈ ಮನೇಲಿ. ಇವಾಗ ನೋಡಿದ್ರೆ ನನ್ನ ಮನೆ ಕೆಲಸದೋಳು ಅಂತಾರೆ, ಇನ್ನು ಹೆಂಗಿರ್ಬೇಕಿಲ್ಲಿ? ಯಾರ ಹತ್ರನೂ ಹೇಳಕ್ಕಾಗಲ್ಲ, ಬಿಡಕ್ಕಾಗಲ್ಲ. ಈಗ ಶಿವ ಅವ್ರ ಹತ್ರ ಹೇಳಿದ್ರೆ ಸುಮ್ಮನೆ ಅಮ್ಮ ಮಗ ಜಗಳಾಡ್ತಾರೆ. ಅತ್ತೆನ ಕೇಳಕ್ ಹೋದ್ರೆ ಬರೀ ಬೈತಾರೆ, ಬೇರೆ ಏನೂ ಹೇಳೋದಿಲ್ಲ. ಏನು ಮಾಡೋದು? ಇನ್ಯಾವ ಥರ ಬಟ್ಟೆ ಹಾಕ್ಬೇಕು? ನನ್ನ ಹತ್ರ ಇರೋದೇ ಸೀರೆಗಳು.
Hi darling. ಅಯ್ಯೋ, ಮತ್ತೆ ಯಾಕೆ ಹೇಳ್ತಿದ್ಯಾ? ಏನಾಯಿತು?
ಏನಿಲ್ಲ.
ಏನಾಯಿತು ಅಂತ ಹೇಳಿದ್ರೆ ಸರಿ. ಇವಾಗ ಯಾಕೆ ಯಾರಾದರೂ ಏನಾದರೂ ಅಂದ್ರ?
ಇಲ್ಲಪ್ಪ, ಯಾರೂ ಏನೂ ಅಂದಿಲ್ಲ.
ಮತ್ತೆ ಯಾಕೆ ಅಳ್ತಿರೋದು?
ಅದು ಮನೆಯವ್ರ ನೆನಪಾದ್ರು ಅಷ್ಟೇ.
ಅಯ್ಯೋ ಹೌದಾ? ಇನ್ನೂ ಎಷ್ಟು ದಿನ ಅಂತ ಹಿಂಗೆ ಇರೋದು?
ಏನು ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ?
ಹಾಂ, ನೀನು ನೋಡ್ಬೇಕನ್ಸ್ತು, ಅದಕ್ಕೆ ಬಂದೆ. ಏನಾದರೂ ಬೇಜಾರಿದ್ರೆ ಹೇಳು. ಏನಾದರೂ ಸಮಸ್ಯೆನಾ? ಏನಾದರೂ ಬೇಕಿತ್ತಾ?
ಇಲ್ಲ, ಹಾಗೇನಿಲ್ಲ.
ಸರಿ, ಬೇಜಾರು ಮಾಡ್ಕೊಂಡಿದ್ದು ಸಾಕು, ಬನ್ನಿ. ತುಂಬ ಹಸ್ವಾಗ್ತಿದೆ, ಹೊಟ್ಟೆಗೇನಾದರೂ ಕೊಡಿ.
ಸರಿ ಬನ್ನಿ.
ಹೆಂಗೆ ಹೋಗ್ತಿದ್ದಾನೆ ನೋಡು. ಇಷ್ಟು ದಿನ ಬಂದ ತಕ್ಷಣ ಅಮ್ಮ ಅಮ್ಮ ಅದು ಕೊಡು ಇದು ಕೊಡು ಅಂದಿದ್ದ, ಇವಾಗ ಅವಳಿಂದ ಹೋಗ್ತಿದ್ದಾನೆ. ಎಲ್ಲನೂ ಹಾಳು ಮಾಡಿಬಿಟ್ಲು ಬಂದು ಇವಳು. ಎಷ್ಟು ದಿನ ಆಡ್ತೀಯೋ ಆಡು, ಎಲ್ಲದಕ್ಕೂ ಫುಲ್ ಸ್ಟಾಪ್ ಇಡ್ಬೇಕು ಮೊದಲು. ಹೀಗೆ ಬಿಟ್ಟರೆ ಸರಿ ಹೋಗಲ್ಲ ಇವಳನ್ನ. ಛೇ, ಇವತ್ತೊಂದು ದಿನಾನೇ ಸರಿ ಇಲ್ಲ, ಮೂಡ್ ಆಫ್ ಆಗೋಯ್ತು ಎಲ್ಲ ಈ ದರಿದ್ರ ಪೂಜೆನಿಂದ. ಅದು ಯಾವ ಗಳಿಗೆ ಕಾಲಿಟ್ಕೊ ಬಂದ್ಲ ಮನೆ ಒಳಗಡೆ. ಅಟ್ಲೀಸ್ಟ್ ಸ್ವಲ್ಪ ದಿನ ಕಾರಿ ಇವಳನ್ನ ಚೇಂಜ್ ಮಾಡಬೇಕು. ಅವಳ ಡ್ರೆಸ್ ಸೆನ್ಸ್ ನೋಡಿ ಹೆಂಗಿದೆ ಅಂತ. ಅವಳಿಗೊಂದು ಗತಿ ಕಾಣಿಸೋವರೆಗೂ ನನ್ನ ಸೊಸೆ ಆಗಕ್ಕಂತೂ ಲಾಯಕ್ಕಿಲ್ಲ. ಸ್ವಲ್ಪನಾದರೂ ಒಪ್ಪೋ ಥರ ರೆಡಿ ಮಾಡ್ಬೇಕು ಅವಳನ್ನ.
ಮುಂದುವರೆಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.